ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಸ್ಥಾಪಿಸಿ ಸ್ಥಾಪಿಸಿ ಈ ಕೂಡ ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಸ್ಥಾಪಿಸಿ ಸ್ಥಾಪಿಸಿ. ಖಾಸಗಿ ವ್ಯಕ್ತಿ ಹಿತರಕ್ಷಣೆ ಕಾಪಾಡುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು. ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಪ್ರಾರಂಭಿಸಿ ಪ್ರಾರಂಭಿಸಿ. ಯಾವುದೇ ಕಾರಣಕ್ಕೂ ಪಿಪಿಪಿಯನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು.
ಮೂರರಿಂದ ಹದಿನೆಂಟಕ್ಕಿದ್ದಾಗ ಈ
ಸರ್, ಈ ಕಡೆ ನೋಡಿ ಸರ್. ಸ್ಟೇಟ್.
ಸೈಡ್ ಸೈಡ್ ತಗೋರಿ.
ವಿಚಾರ ಅವರು ಮುಖ್ಯಮಂತ್ರಿಗಳಿದ್ದು ನಾನು ಶಾಸಕನಿದ್ದೆ.
ಲೋ ಲೋ ನಡು ಇಡ್ರಿ,
ಎರಡು ಬಾರಿ ಅವರಿಗೆ ಈ ಪ್ರಶ್ನೆಯನ್ನು ನಾನು ಕೇಳಿದ್ದೀನಿ.
ಡೌನ್ ಮಾಡ್ರಿ, ಡೌನ್.
ಅವರು ಕೂಡ ನಾನು ಮಾಡಿಸ್ತೀನಿ, ಸ್ಪಂದಿಸ್ತೀನಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದರು. ಆ ಹಿನ್ನೆಲೆಯಲ್ಲಿ ಪುನಃ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. ಇದು ಪಿ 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 ಮಾಡೆಲ್ನಲ್ಲಿ ಯಾವಾಗ ಆಗಿದೆ ಅನ್ನೋದು ನನಗೂ ಗೊತ್ತಿಲ್ಲ. ಇದು ನಮ್ಮ ಕ್ಯಾಬಿನೆಟ್ನಲ್ಲಿ ಆಗಿರ್ತಕ್ಕಂಥ ನಿರ್ಣಯ ಕೂಡ ಅಲ್ಲ. ಅದಕ್ಕೆ ಇದನ್ನು ಪುನಃ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು ಡಿ ಸಿ ಎಮ್ ಅವರಿಗೆ, ಶರಣ್ ಪ್ರಕಾಶ್ ಪಾಟೀಲ್ರಿಗೆ, ಈವನ್ ದಿನೇಶ್ ಗುಂಡೂರಾವ್ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಇಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡಿರಿ ಅಂತಕ್ಕಂಥದ್ದು ನನ್ನ ಒತ್ತಾಸೆ.
ಲಾಸ್ಟ್ ಟೈಮ್ D C M
sir, D
ಈ ವಿಚ ಈ
ಅವ್ರಿಗೆ
ಸಿ ಎಂ ಅವ್ರು ಹೇಳೋ ಪ್ರಕಾರ ನಾವು ನಾವು ಮಾಡೇ ಮಾಡ್ತೀವಿ ಅನ್ನೋ ರೀತಿ ಡಿ ಸಿ ಎಂ ಅವ್ರು ಪರೋಕ್ಷವಾಗಿ
ವಿಚಾರವಾಗಿ ಏನ್ ಹೇಳ್ತಾರೆ? P P P
ಡಿ ಸಿ ಎಂ ಅವ್ರು ಹೇಳ್ತಾರೆ
ಹೇಳಿದ್ದಾರೆ.
P P P ಮಾಡ್ತೀವಿ, ಅದಕ್ಕೆ ಕಾರಣ ಏನಂತಂದ್ರೆ ಕೇಂದ್ರ ಸರ್ಕಾರದ ಅನುದಾನ ಕೊಡಲ್ಲ, ನೀವು ಸ್ಥಳೀಯ ಏನು ಈ ಪಿ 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 ಮಾಡೆಲ್ ಆಧಾರಿತವಾಗಿ ಮಾಡಿಕೊಂಡು ನೀವು ಮಾಡಬಹುದು ಅಂತ ಕೇಂದ್ರ ಸರ್ಕಾರದ ಸೂಚನೆ ಐತೆ ಅಂತೇಳಿ ನಿಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ ಸರ್.
ಸೆಂಟ್ರಲ್ ಗೈಡ್ಲೈನ್ಸ್ ಅಂತ ಹೇಳ್ತಾರೆ ಸರ್. ಪ್ರತಿಯೊಂದು ಜಿಲ್ಲೆಯಲ್ಲೂ ಪಿ ಪಿ ಮಾಡಬೇಕು ಅಂತ.
ಈಗ ಅದನ್ನು ಬದಲಾವಣೆ ಮಾಡೋಕ್ಕೇನು ಸಮಸ್ಯೆ ಇಲ್ಲಲ್ಲ, ಯಾಕೆ ಮಾಡಬೇಕು? ಪಿ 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 ಮಾಡೆಲ್ ಮಾಡಿದರೆ ರೋಗಿಗಳಿಗೆ ದರ ನಿಗದಿ ಮಾಡೋದು ಕೂಡ ಕಾಲೇಜ್ ನಡೆಸ್ತಕ್ಕಂಥವ್ರ ಕೈಯಲ್ಲಿ ಅಧಿಕಾರ ಬರ್ತದೆ, ಅದನ್ನು ಕೊಡಬಾರ್ದು. ಮತ್ತು ಸರ್ಕಾರಿ ಮೆಡಿಕಲ್ ಕಾಲೇಜ್ ಇದ್ದರೆ ಯಾವುದೇ ರೋಗಿಗೆ ಅತಿ ಹೆಚ್ಚಿನ ಹಣ ಕೊಟ್ಟು ಚಿಕಿತ್ಸೆ ತಗೊಳ್ತಕ್ಕಂಥ ಅವಶ್ಯಕತೆ ಬೀಳೋದಿಲ್ಲ. ಅಕಸ್ಮಾತ್ ನೀವು P P P model medical college ಮಾಡಿದರೆ ಅಲ್ಲಿ ದರ ಅವ್ರು ನಿಗದಿ ಮಾಡ್ತಾರೆ, ಸರ್ಕಾರ ನಿಗದಿ ಮಾಡೋದಿಲ್ಲ. ಮತ್ತು ಅಲ್ಲಿ ಬಡ ಮಕ್ಕಳಿಗೆ ಶರಣ್ ಪ್ರಕಾಶ್ ಪಾಟೀಲ್ರು ಮೊನ್ನೆ ಕ್ಯಾಬಿನೆಟ್ನಲ್ಲಿನೇ ಒಂದು ವಿಷಯ ಪ್ರಸ್ತಾಪ ಮಾಡಿದರು. ಇಲ್ಲಿವರೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿ ಹೇಗೀಗ ಪ್ರೈವೇಟ್ ಮೆಡಿಕಲ್ ಕಾಲೇಜ್ನಲ್ಲಿ ಎನ್ ಆರ್ ಐ ಕೋಟಾ ಇದೆ, ಆ ಕೋಟಾ ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿಲ್ಲ. ಹಿಂದೆ ಡಿ ಕೆ ಶಿವಕುಮಾರ್ ಅವ್ರು ಹೆಲ್ತ್ ಮಿನಿಸ್ಟರ್ ಇದ್ದಾಗ ಅವರೇ ಪ್ರಸ್ತಾಪ ಮಾಡಿದರು. ಅದನ್ನೇ ಶರಣ್ ಪ್ರಕಾಶ್ ಕೂಡ ಪುನರುಚ್ಚಾರ ಮಾಡಿ ಹದಿನೈದು ಪರ್ಸೆಂಟ್ ಸೀಟನ್ನು ಸರ್ಕಾರಿ ಮೆಡಿಕಲ್ ಕಾಲೇಜ್ನಲ್ಲಿ ಕೂಡ ಕಾಲೇಜ್ ನಡೆಸ್ಲಿಕ್ಕೆ ಹಿನ್ನೆಲೆಯಲ್ಲಿ ಎಂಬತ್ತೈದು ಪರ್ಸೆಂಟು ಮೆರಿಟಿಗೆ ಕೊಟ್ಟು ಹದಿನೈದು ಪರ್ಸೆಂಟ್ನಲ್ಲಿ ಕಾಲೇಜ್ ನಡೆಸ್ತಕ್ಕಂಥ ವ್ಯವಸ್ಥೆ ಕೂಡ ನಾನು ಮಾಡ್ತೀನಿ ಅಂತೇಳಿ ಅವರೇ ಪ್ರಸ್ತಾಪ ಮಾಡಿದರು. ಆ ಹಿನ್ನೆಲೆಯಲ್ಲಿ ಯಾವುದೇ ಹೊರೆ ಸರ್ಕಾರಕ್ಕೆ ಬರೋದಿಲ್ಲ ಇಲ್ಲಿ ಮೆಡಿಕಲ್ ಕಾಲೇಜ್ ಆದರೆ.
ಈಗ ನೀವು
ಮೆಡಿಕಲ್ ಕಾಲೇಜಿನಲ್ಲಿ ಹದಿನೈದು percent N R I quota ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತೇಳಿ ಶರಣ್ ಪ್ರಕಾಶ್ ಪಾಟೀಲ್ರೇ ಹೇಳಿದ್ದಾರೆ. ವಿಶೇಷವಾಗಿ ಸ್ಪೆಷಲ್ ಅಟೆನ್ಷನ್ ಡ್ರಾ ಮಾಡಿದ್ದಾರೆ ಕ್ಯಾಬಿನೆಟ್ನಿಂದು.
ಇಲ್ಲ, ಈಗ ಕೆಲವೊಂದು ಸೀಟ್ ಈಗಲೂ ಇದೆ ಸರ್.
ಈಗಿಲ್ಲ, ಇನ್ ಮ್ಯಾಲೆ ಬರ್ಬೋದು. ನಾನು ಅಸೆಂಬ್ಲಿನಲ್ಲಿ ಪ್ರಸ್ತಾಪ ಮಾಡಿದ್ಮೇಲೆ ಕ್ಯಾಬಿನೆಟ್ನಲ್ಲಿ ಏನು ದೊಡ್ಡಾಗಲ್ಲ. ಅಸೆಂಬ್ಲಿನಲ್ಲಿ ಈ ಜಿಲ್ಲೆಯಿಂದ ಮೆಡಿಕಲ್ ಕಾಲೇಜ್ ಆಗ್ಬೇಕಂತೇಳಿ ಯಾವ್ದಾರ ಒಬ್ಬ ಎಮ್ ಎಲ್ ಎ ಕೇಳಿದರೆ ಅದು ನಾನು ಒಬ್ಬನೇ, ಬೇರೆ ಯಾರೂ ಇಲ್ಲ. ನಿಂಬಲ್ಲಿ ಟಿ ವಿನಲ್ಲಿ ಕ್ಲಿಪ್ಪಿಂಗ್ಸ್ ಅದಾವೆ, ಆಡಿಯೋ ಇದ್ದಾವೆ, ವಿಡಿಯೋ ಇದ್ದಾವೆ. ನಾನು ಇವತ್ತೆಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ತನಕ ಸತತವಾಗಿ ಕೇಳಿದ್ದೀನಿ. ಅದು ಆಗಲಿಲ್ಲ ಅಂತ ತಿಳ್ಕೊಂಡೆ ಸುದೈವದಿಂದ ಎರಡು ಸಾವಿರ ಹತ್ತೊಂಬ ಹದಿನೆಂಟಕ್ಕೆ ನಾನೇನು ಹೆಲ್ತ್ ಮಿನಿಸ್ಟರ್ ಆದೆ. ಫಸ್ಟ್ ಬಿಜಾಪುರಕ್ಕೆ ಎಮ್ ಸಿ ಎಚ್ ಮಾಡಿಕೊಟ್ಟೆ, ಟ್ರೋಮಾ ಸೆಂಟರ್ ಮಾಡಿದೆ, ಸೂಪರ್ ಸ್ಪೆಷಾಲಿಟಿ ಮಾಡಿದೆ, ಆಯುಷ್ ಹಾಸ್ಪಿಟಲ್ ಮಾಡಿದೆ, ನೂರ ಐವತ್ತು ಎಕರೆ ಫುಲ್ ಫೆನ್ಸಿಂಗ್ ಹಾಕಿ ಅಲ್ಲೆಲ್ಲ ರಸ್ತೆಗಳನ್ನು ಅಭಿವೃದ್ಧಿ ಮಾಡಿಕೊಟ್ಟೆ. ಮಾಡಿ ಇಲ್ಲಿ ನೀರಿನ ವ್ಯವಸ್ಥೆನೂ ಕಡಿಮೆ ಆಗಬಾರ್ದು ಅಂತೇಳಿ ತಾಸ್ಬೋಡಿ ನೀರನ್ನು ಕೂಡ ಒಯ್ದು ಆ ಕ್ಯಾಂಪಸ್ಸಿಗೆ ಬಿಟ್ಟಿದ್ದೀನಿ. ಅಲ್ಲಿ ಹೆಚ್ಚಾದರೆ ಅದನ್ನು ಒಯ್ದು ಸೈನಿಕ್ ಸ್ಕೂಲ್ ಕೊಡ್ರಿ ಅಂತ ಕೂಡ ಒಂದು ಪ್ರಸ್ತಾವನೆ ನಾನೇ ವಾಟರ್ ಬೋರ್ಡ್ನಿಂದ ದುಡ್ಡು ಕೊಡಿಸಿ ಮಾಡಿಸ್ಕೊಟ್ಟಿದ್ದೀನಿ.
ಬಟ್ ಅದು ಉಪಯೋಗ ಆಗ್ತಾ ಇಲ್ಲ ಸರ್ ಅದು.
ಸರ್, ಈಗ
ಅಂದ್ರೆ
ಅದು ಉಪಯೋಗ ಆಗೋದು ಬಿಡೋದು ಇನ್ನೆಲ್ಲಿ ನಾಳೆ ಮಾಡ್ಕೋಬೇಕು ಅಷ್ಟೇ, ಇನ್ನೇನಿಲ್ಲ. ಅವ್ರು ಮಾ ನಾನಂತೂ ಚಾಲು ಮಾಡೇ ಕೊಟ್ಟು ಬಂದಿದ್ದೀನಿ.
ಈಗ
ನನಗೇನು ಇಲ್ಲ ಅಂತ ನಾನೇ ಹೇಳ್ತಾ ಇದ್ದೀನಿ. ಯಾಕೋ ಇದು ಯಾವಾಗಿದು ಇಲ್ಲ ರೀ, ನನಗೆ ಗೊತ್ತಿಲ್ಲ.
ಎಲ್ಲವನ್ನು ಎಲ್ಲವನ್ನು ಇಟ್ಕೊಂಡ ಮೇಲೂ ಕೂಡ
ಸರ್ಕಾರ ನಮ್ಮ ಕ್ಯಾಬಿನೆಟ್ನಲ್ಲಿ ತೆಗೆದುಕೊಂಡಂಥ ನಿರ್ಣಯ ಇದು ಅಲ್ಲ.
ಇಲ್ಲ, ಚ- ಸದನದಲ್ಲಿ ಚರ್ಚೆ ಆಯಿತು. ಇದನ್ನ ಬಸವನಗೌಡರು ಕೂಡ ಚರ್ಚೆ ಮಾಡ್ತಾರೆ, ಅವರು ಹೇಳ್ತಾರೆ.
ಇಲ್ಲ ನೋಡ್ರಿ, ನನಗೆ ಯಾರು ಚರ್ಚೆ ಮಾಡ್ತಾರೋ ಸೆಷನ್ನಲ್ಲಿ
ಸೆಷನ್ ಸೆಷನ್ ಆಗಿದೆ.
ಹ್ಮ್
ಆಗಿಲ್ಲ ಆಗಿಲ್ಲ ನನಗೆ ಗೊತ್ತಿಲ್ಲ. ಆದರೆ ಯಾವ ಸರ್ಕಾರದಲ್ಲಿ ಈ ನಿರ್ಣಯ ಆಗಿದೆ ಅದು ತಪ್ಪದು.
ಅಷ್ಟೇ ಕೇಳಿ.
ಯಾಕಂದರೆ ಇಡೀ ರಾಜ್ಯದಲ್ಲಿ ಇಷ್ಟೆಲ್ಲ ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜ್ ನಾವು ಮಾಡಿದ್ದೀವಿ. ಮೂವತ್ತೊಂದರಲ್ಲಿ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೆರಡು ಜಿಲ್ಲೆಯಲ್ಲಿ ನಾವು ಮಾಡಿದ್ದೀವಿ. ಇನ್ನು ಉಳಿತಕ್ಕಂಥವು ಎಷ್ಟಿದ್ದಾವೆ?
ಏನಾಗಿದೆ ಸರ್? ಆಗಿದೆ
ನನಗದು ತಪ್ಪದು, ಮಾಡಬಾರ್ದಂತ ಅವರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತೀನಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಸರ್. ಈಗ ಪಂಚಮಸಾಲಿ ಸ್ವಾಮೀಜಿ ಅವರು.